ಕನ್ನಡದ ಸಾಹಸ ಸಿಂಹ ಖ್ಯಾತಿಯ ನಟ vishnuvardhan ಅವರ ಬಗ್ಗೆ ಗೊತ್ತಿಲ್ಲದ ಕನ್ನಡಿಗರೂ ಇಲ್ಲ. ನಟ vishnuvardhan ಕನ್ನಡ ಸೇರಿದಂತೆ ನಾಲ್ಕು ಐದು ಭಾಷೆಗಳಲ್ಲಿ ನಟಿಸಿರುವ ಸ್ಟಾರ್ ನಟ. ಬರೋಬ್ಬರಿ ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿರುವ vishnuvardhan ಅವರು ಬಹುಭಾಷಾ ಸ್ಟಾರ್ ನಟಿ bharathi ಅವರನ್ನು ಮದುವೆಯಾಗಿ ಸುಖ ಸಂಸಾರ ಮಾಡಿ ಜೀವನ ಮುಗಿಸಿದ್ದು ಬಹುತೇಕ ಎಲ್ಲರಿಗೂ ಗೊತ್ತು. ಇದೀಗ ನಟ vishnuvardhan ಹಾಗೂ bharathi ಜೋಡಿಯ ಮದುವೆಯಲ್ಲಿ ನಡೆದಿರುವ ಕೆಟ್ಟ ಘಟನೆಯನ್ನು ಅವರ ಮಗಳು ಕೀರ್ತಿ vishnuvardhan ಅವರು ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಹಾಗಿದ್ದರೆ ನಟ vishnuvardhan bharathi ಜೋಡಿಯ ಮಗಳು ಕೀರ್ತಿ vishnuvardhan ಅವರು ಅದೇನು ಹೇಳಿದ್ದಾರೆ ನೋಡಿ. ನನ್ನ ಅಪ್ಪ ಅಮ್ಮನ ಮದುವೆ ಲವ್ ಮ್ಯಾರೇಜ್ ಅನ್ನೋದು ಬಹುತೇಕ ಎಲ್ಲರಿಗೂ ಗೊತ್ತು. ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದರಲ್ಲಿ ಅವರಿಬ್ಬರ ಮದುವೆಯಾಗಿದೆ. ಅವರಿಬ್ಬರ ಮದುವೆಯಲ್ಲಿ ನಾನು ಅಪ್ಪಾಜಿಯ ತೊಡೆಯ ಮೇಲೆ ಕುಳಿತವರ ಮದುವೆಯನ್ನು ನೋಡಿದ್ದೇನೆ. ಏಕೆಂದರೆ ನಾನು ಮೂಲತಃ bharathiಯವರ ಸಹೋದರಿಯ ಮಗಳು. ಆದರೆ ಚಿಕ್ಕ ಮಗುವಾಗಿದ್ದಾಗಲೇ ನನ್ನನ್ನು vishnuvardhan bharathi ದಂಪತಿ ದತ್ತು ತೆಗೆದುಕೊಂಡಿದ್ದರಿಂದ ನಾನು ನಟ vishnuvardhan ಮಗಳೇ ಆಗಿದ್ದೇನೆ. ನಾನು ನನ್ನ ಅಪ್ಪ ಅಮ್ಮನ ಮದುವೆಯನ್ನು ನೋಡಿರೋದು ನಿಜವಾಗಿಯೂ ವಿಶೇಷ ಸಂಗತಿ. ನಾನಾಗ ತುಂಬಾ ಚಿಕ್ಕ ಮಗು. ಆದರೆ ಅವರ ಮದುವೆ ನಡೆದಾಗ ಕೆಟ್ಟ ಘಟನೆಯೂ ನಡೆದಿದೆ. ಈ ಜೋಡಿಯ ಮದುವೆ ದಿನ ಗಲಾಟೆಯಾಗಿದ್ದು ಇಡೀ ಕರ್ನಾಟಕಕ್ಕೆ ಗೊತ್ತು. ಗಲಾಟೆ ಮಾಡಿದವರು ನಟ ನನ್ನ ಅಪ್ಪಾಜಿ ವಿರೋಧಿಗಳು ಎಂದಷ್ಟೇ ಹೇಳಬಹುದೇನೋ. ಆದರೆ ಆ ದುರ್ಘಟನೆ ನಡೆದಿದೆ, ಯಾರು ಅಂತ ಗೊತ್ತಿಲ್ಲ. ಆದರೆ ಅಂದು ಮದುವೆ ನಡೆದಾಗ ಆ ಕಲ್ಯಾಣ ಮಂಟಪಕ್ಕೆ ನುಗ್ಗಿದ ಕೆಲವರು ದೊಡ್ಡ ದೊಡ್ಡ ಕಲ್ಲನ್ನು vishnuvardhan ದಂಪತಿಗಳ ಮೇಲೆ ತೂರಿದ್ದಾರೆ. ಅವುಗಳಲ್ಲಿ ಕೆಲವು vishnuvardhan ಹಾಗೂ bharathiಯವರ ತಲೆ, ಮುಖ ಹಾಗೂ ಮೈಗೂ ಕೂಡ ತಗಲಿವೆ. ಅಂದು ಕೆಲವರು ಎಸೆದ ಆ ಕಲ್ಲು ಅಲ್ಲಿನ ದುರ್ಘಟನೆಯ ಫೋಟೋ ನನ್ನ ಬಳಿಗಿದೆ. ಅದನ್ನು ಸದ್ಯವೇ ಇಡೀ ಕರ್ನಾಟಕದ ಜನತೆಯ ಮುಂದೆ ಇಡಲಿದ್ದೇನೆ. ನಾನು ಅಪ್ಪಾಜಿ ಬಗ್ಗೆ ಪುಸ್ತಕವೊಂದನ್ನು ಬರೆಯುತ್ತಿದ್ದೇನೆ. ಅದರಲ್ಲಿ ಓ ಫೋಟೋವನ್ನು ಕೂಡ ಸೇರಿಸಲಿದ್ದೇನೆ ಎಂದಿದ್ದಾರೆ ನಟ vishnuvardhan ಅವರ ಮಗಳು ಕೀರ್ತಿ vishnuvardhan, ನಟ ಅನಿರುದ್ಧರ ಪತ್ನಿ. ಈ ಮೂಲಕ ಅವರು ಅಂದು ನಡೆದ ಘಟನೆಗೆ ಸಾಕ್ಷಿಯನ್ನು ಒದಗಿಸಲಿದ್ದಾರೆ ಎನ್ನಬಹುದು. ಇನ್ನು ಆ ಘಟನೆ ಬಗ್ಗೆ ಹೇಳೋದಾದರೆ, ಮದುವೆ ನಡೆಯುತ್ತಿದ್ದ ಜಾಗಕ್ಕೆ ಬಂದ ಕೆಲವರು vishnuvardhan ಹಾಗೂ bharathi ದಂಪತಿಗಳ ಮೇಲೆ ಕಲ್ಲಿನ ಮಳೆ ಸುರಿಸಿದ್ದಾರೆ. ಆದರೆ ಅಲ್ಲಿದ್ದ ಕೆಲವು ಆಪ್ತರ ಸಹಾಯದಿಂದ ವಿಷ್ಣು bharathi ಜೋಡಿ ಆ ಕಲ್ಯಾಣ ಮಂಟಪದ ಹಿಂದುಗಡೆ ಬಾಗಿಲಿನಿಂದ ಹೊರಟು ಓಡಿ ಹೋಗಿ ಪ್ರಾಣವನ್ನು ಕಾಪಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಈ ಸುದ್ದಿ ಅಂದು ಕರ್ನಾಟಕದ ತುಂಬಾ ವೈರಲ್ ಆಗಿತ್ತು. ಆಗ ಈಗಿನಂತೆ ಸೋಷಿಯಲ್ ಮೀಡಿಯಾಗಳು, ಯೂಟ್ಯೂಬ್ ಚಾನೆಲ್ಗಳು ಇರಲಿಲ್ಲ. ಆದರೂ ಕೂಡ ಈ ಸುದ್ದಿ ತುಂಬಾ ಹರಡಿತ್ತು.
ಈಗ ಸೋಷಿಯಲ್ ಮೀಡಿಯಾಗಳು ಹಾಗೂ ಯೂಟ್ಯೂಬ್ ಕಾಲ ಬಂದಿದೆ. ಹಳೆಯ ಜಮಾನದಲ್ಲಿ ನಡೆದ ಸ್ಟೋರಿಗಳೆಲ್ಲ ಈಗ ಹೊರಗೆ ಓಡೋಡಿ ಬರುತ್ತಿವೆ. ಅದರಲ್ಲೊಂದು ಕತೆ ತುಂಬಾ ಆಸಕ್ತಿದಾಯಕ ಎನ್ನಿಸುತ್ತಿದೆ ನೋಡಿ. ಇವೆಲ್ಲ ನಟ vishnuvardhan ಅವರ ಮಾತೃಹೃದಯ ಹಾಗೂ ಸಮಾಜಮುಖಿ ಕೆಲಸಕ್ಕೆ ಹಿಡಿದ ಕನ್ನಡಿ ಎನ್ನಬಹುದು. ಹೌದು, ನಟ vishnuvardhan ಹಾಗೂ bharathi ಇಬ್ಬರೂ ಕೂಡ ಕೆಲವು ದಶಕಗಳ ಹಿಂದೆ ಕನ್ನಡ ಸಿನಿಮಾದಲ್ಲಿ ಸೂಪರ್ ಸ್ಟಾರ್ ಆಗಿ ಮಿಂಚಿ ಮರೆಯಾದವರು. ನಟ vishnuvardhan ಅವರದು ತೆರೆಯ ಮೇಲೆ ಸಾಹಸ ಸಿಂಹ ಇಮೇಜ್ ಇದ್ದರೂ ತೆರೆಮರೆಯಲ್ಲಿ ಅವರು ಮಮತಾಮಯಿ ಹಾಗೂ ಕರುಣಾಮಯಿ ಆಗಿದ್ದರು. ಜೊತೆಗೆ ಅವರು ಆಧ್ಯಾತ್ಮಿಕ ಹಾಗೂ ಧಾರ್ಮಿಕದ ಕಡೆಗೆ ಹೆಚ್ಚು ಆಸಕ್ತಿ ಹೊಂದಿದವರು ಆಗಿದ್ದರು. bharathi ಕೂಡ ಹಾಗೇ ಇದ್ದರು. ಈ ಜೋಡಿ ಮನೆಯಲ್ಲಿ ತಮ್ಮದೇ ಪೂಜೆ ಸತ್ಕಾರ್ಯಗಳನ್ನು ಮಾಡುತ್ತಿದ್ದರು. ನಟ vishnuvardhan ದಂಪತಿ ಬಹಳಷ್ಟು ಜನರಿಗೆ, ಕುಟುಂಬಗಳಿಗೆ ಸಹಾಯ ಮಾಡಿದ್ದಾರೆ. ಅವರೆಲ್ಲರ ಆಶೀರ್ವಾದ ಅವರ ಕುಟುಂಬವನ್ನು ಇಂದಿಗೂ ಕಾಪಾಡುತ್ತಿದೆ ಎನ್ನಬಹುದು. ಅವರು ಮಾಡಿದ್ದ ಅದೆಷ್ಟು ಸಹಾಯ ಹೊರ ಜಗತ್ತಿಗೆ ಗೊತ್ತೇ ಆಗಲ್ಲ. ಕಾರಣ ಸ್ವತಃ ಅವರೇ ಎಲ್ಲೂ ಹೇಳಬಾರದು ಎಂದು ಮಾತು ತೆಗೆದುಕೊಂಡೇ ಮಾಡಿರುವ ಸಹಾಯ ಅದು. ಆದರೆ ಕೆಲವರು ಒಳ್ಳೆಯ ಕಾರಣಕ್ಕೆ ಕೊಟ್ಟ ಮಾತನ್ನು ಮೀರಿ ಅವರ ಒಳ್ಳೆಯತನವನ್ನು ಜಗತ್ತಿಗೆ ತಿಳಿಸಿದ್ದಾರೆ. ಇದೀಗ ಸ್ವತಃ ಅವರ ಮಗಳು ಈ ಬಗ್ಗೆ ಜಗತ್ತಿಗೆ ತಿಳಿಸಲು ಹೊರಟಿದ್ದಾರೆ. ಅವುಗಳಲ್ಲಿ ಕೆಲವು vishnuvardhan ಹಾಗೂ bharathiಯವರ.